ಕರ್ನಾಟಕದ ಇತಿಹಾಸ. ಕರ್ನಾಟಕ ಎಂಬ ಹೆಸರಿನ ಮೂಲ ಮತ್ತು ಪ್ರಾಚೀನತೆ. ಕರ್ನಾಟಕ ದೇಶವು ಅದರ ಇತಿಹಾಸದ ಉದ್ದೇಶಗಳಿಗಾಗಿ ಉತ್ತರದಲ್ಲಿ ಗೋದಾವರಿಯಿಂದ ದಕ್ಷಿಣದಲ್ಲಿ ಕಾವೇರಿಯವರೆಗೆ ವ್ಯಾಪಿಸಿರುವ ದಕ್ಷಿಣಾಪಥದ ಭಾಗವನ್ನು ಒಳಗೊಳ್ಳಲು ತೆಗೆದುಕೊಳ್ಳಲಾಗಿದೆ, ಪಶ್ಚಿಮದಲ್ಲಿ ಅರೇಬಿಯನ್ ಸಮುದ್ರದಿಂದ ಗಡಿಯಾಗಿದೆ ಮತ್ತು ಪೂರ್ವದಲ್ಲಿ ಸರಿಸುಮಾರು 78 ಅಕ್ಷಾಂಶದವರೆಗೆ ವಿಸ್ತರಿಸಿದೆ. ಕವಿರಾಜ ಮಾರ್ಗವು ಕ್ರಿ. ಶ. 9ನೇ ಶತಮಾನದಲ್ಲಿ ಪುಲಿಗೆರೆ, ಓಂಕುಂದ, ಕೊಪಣ ಮತ್ತು ಕಿಸುವೊಳಲ್ ಎಂಬ ನಾಲ್ಕು ಪ್ರಮುಖ ದೇಶಗಳಲ್ಲಿ ಕನ್ನಡವನ್ನು ಅದರ ಶುದ್ಧತೆಯಲ್ಲಿ ಮಾತನಾಡುತ್ತಿದ್ದರು ಎಂದು ನಮಗೆ ತಿಳಿಸುತ್ತದೆ. ಆದ್ದರಿಂದ ಕರ್ನಾಟಕ ಎಂಬ ಪದದ ಮೂಲವನ್ನು ನಿರ್ಧರಿಸುವುದು ಮತ್ತು ಕರ್ನಾಟಕದ ಪರಿಕಲ್ಪನೆಯು ಎಷ್ಟು ಪ್ರಾಚೀನವಾದುದು ಎಂಬುದನ್ನು ತಿಳಿದುಕೊಳ್ಳುವುದು ಅವಶ್ಯಕ. ಕರ್ನಾಟಕವು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಸೂಚಿಸುವ ಸಮಗ್ರ ಮತ್ತು ಮಹತ್ವದ ಪದವಾಗಿದೆ. ಕರ್ನಾಟಕದ ಮೊದಲ ಉಲ್ಲೇಖಗಳು ಮಹಾಭಾರತದ ಸಭಾ ಪರ್ವ ಮತ್ತು ಭೀಷ್ಮ ಪರ್ವದಲ್ಲಿ ಕಂಡುಬರುತ್ತವೆ. ಆದಾಗ್ಯೂ, ಕರ್ನಾಟಕ ಎಂಬ ಪದವು ಸನ್ನಿವೇಶದಲ್ಲಿ ನಿಖರವಾಗಿ ಯಾವ ದಕ್ಷಿಣದ ಸ್ಥಾನವನ್ನು ಸೂಚಿಸುತ್ತದೆ ಎಂಬುದು ಸ್ಪಷ್ಟವಾಗಿಲ್ಲ. ವನವಾಸಿ ಮತ್ತು ಮಹಿಷಮಂಡಲದಂತಹ ಹಲವಾರು ಘಟಕಗಳನ್ನು ಸೂಚಿಸುವ ಸಾಮಾನ್ಯ ರೂಪವಾಗಿ ಇದನ್ನು ಬಳಸಲಾಗಿದೆ ಎಂದು ತೋರುತ್ತದೆ. ಕನ್ನಡ ಮಾತನಾಡುವ ಭಾಗವನ್ನು ಸೂಚಿಸಲು ಈ ಪದವನ್ನು ಬಳಸಿರಬಹುದು. ಆದಾಗ್ಯೂ, ನಂತರದ ಇತಿಹಾಸದಲ್ಲಿ ಈ ಪದವನ್ನು ಪರ್ಯಾಯ ಅರ್ಥವನ್ನು ಸೂಚಿಸಲು ಬಳಸಲಾಗುತ್ತದೆ. ಮಹಾಭಾರತದ ಸಂದರ್ಭದಲ್ಲಿ ಈ ಪದವನ್ನು ಸ್ಥೂಲವಾಗಿ ದಕ್ಷಿಣ ಕರ್ನಾಟಕ ಮತ್ತು ಆ ದಿನಗಳಲ್ಲಿ ಕುಂತಲ, ಉತ್ತರ ಕರ್ನಾಟಕ ಸೂಚಿಸಲು ಬಳಸಲಾಗುತ್ತಿತ್ತು ಎಂದು ಊಹಿಸಬಹುದು. ಒಂದು ಪ್ರದೇಶ ಅಥವಾ ಜನರನ್ನು ಸೂಚಿಸುವ ಕರ್ನಾಟಕವು ಮಹಾಭಾರತಕ್ಕಿಂತ ಹಿಂದಿನ ಕೃತಿಯಾದ ರಾಮಾಯಣದಲ್ಲಿ ಕಂಡುಬರುವುದಿಲ್ಲ. ಆದರೆ ದಕ್ಷಿಣ ಭಾರತದ ವಿವರಣೆಗಳಲ್ಲಿ ಗೋದಾವರಿ, ಕೃಷ್ಣವೇಣಿ, ಕಾವೇರಿ ಮತ್ತಿತರ ನದಿಗಳ ಉಲ್ಲೇಖವಿದೆ. ವ್ಯಾಕರಣಕಾರರಾದ ಪಾಣಿನಿ, ಕಾತ್ಯಾಯನ ಮತ್ತು ಪತಂಜಲಿಗಳು ಕರ್ನಾಟಕವನ್ನು ಉಲ್ಲೇಖಿಸುವುದಿಲ್ಲ. ಅದೇನೇ ಇದ್ದರೂ, ಪಾಣಿನಿಯು ಕರ್ನಾಟಕವನ್ನು ಗೋತ್ರ ಹೆಸರಾಗಿ ಉಲ್ಲೇಖಿಸುತ್ತಾನೆ. ಶೂದ್ರಕನ ಮೃಚ್ಛಕಟಿಕವು ಕರ್ನಾಟದೇಶ ಮತ್ತು ಕರ್ನಾಟಕವನ್ನು ಉಲ್ಲೇಖಿಸುತ್ತದೆ. ಕಥಾಸರಿತ್ಸಾಗರದ ಒಂದು ಭಾಗದಲ್ಲಿ ಕರ್ನಾಟ ಕನ್ನಡಿಗ ತನ್ನ ಶೋಷಣೆಯಿಂದ ರಾಜರನ್ನು ಸಂತೋಷಪಡಿಸಿದ ಉಲ್ಲೇಖವಿದೆ. ಈ ಕೃತಿಯು ಗುಣಾಢ್ಯರ ಬೃಹತ್ಕಥೆಯನ್ನು ಆಧರಿಸಿದೆ. ಈಗ ನಮ್ಮಿಂದ ಕೈತಪ್ಪಿ ಹೋಗಿರುವ ಕೃತಿಯಲ್ಲಿ ಕರ್ನಾಟ ಎಂಬ ಪದ ಬಂದಿರಬೇಕು ಎಂದು ಹಿಡಿದಿಡಲು ಸಾಧ್ಯ. ತಮಿಳು ಮಹಾಕಾವ್ಯ ಸಿಲಪ್ಪದಿಕಾರಂ ಕರುನಾಡರನ್ನು ಉಲ್ಲೇಖಿಸುತ್ತದೆ, ಆದರೆ ವೆಲ್ವಕುಡಿ ತಾಮ್ರ ಫಲಕದಲ್ಲಿ ಕರುನಾಡಗಂ ಎಂಬ ಪದವಿದೆ. ಇವು ಕನ್ನಡದಲ್ಲಿ ಕರ್ನಾಟರ ಮತ್ತು ಕರ್ನಾಟಕಂಗಳ ತಮಿಳು ರೂಪಾಂತರಗಳಾಗಿ ಕಂಡುಬರುತ್ತವೆ. ವರಾಹಮಿಹಿರನು ತನ್ನ ಬೃಹತ್ಕಥೆಯಲ್ಲಿ ಕರ್ಣನ ಹೆಸರನ್ನು ಉಲ್ಲೇಖಿಸುತ್ತಾನೆ, ಆದರೆ ರಾಜಶೇಖರನು ತನ್ನ ಕಾವ್ಯಮೀಮಾಂಸದಲ್ಲಿ ಜನರನ್ನು ಸೂಚಿಸಲು ಕರ್ನಾಟ ಎಂಬ ಹೆಸರನ್ನು ಉಲ್ಲೇಖಿಸುತ್ತಾನೆ. ಮತ್ಸ್ಯ ಮತ್ತು ಸ್ಕಂದ ಪುರಾಣಗಳು ಕನ್ನಡ ದೇಶವನ್ನು ಕರ್ಣ, ಕರ್ನಾಟಕ, ಕನ್ನಡ ಎಂದು ಕರೆದಿವೆ.
ಮಾರ್ಕಂಡೇಯ ಪುರಾಣದಲ್ಲಿಯೂ ಕರ್ನಾಟಕದ ಉಲ್ಲೇಖವಿದೆ. ಕರ್ನಾಟಕದ ಶಾಸನಗಳು ಪದದ ಬಳಕೆಯನ್ನು ಸೂಚಿಸುತ್ತವೆ. 450 AD ದಿನಾಂಕದ ಕದಂಬರ ತಾಮ್ರ ಫಲಕವು ಸಮಗ್ರ ಕರ್ನಾಟಕ ದೇಶ ಅಥವಾ ಸಂಪೂರ್ಣ ಕರ್ನಾಟಕವನ್ನು ಉಲ್ಲೇಖಿಸುತ್ತದೆ. ಗಂಗರಾಜ ಭುವಿ ಕರ್ಮದ ದಾಖಲೆಯು ಕನ್ನಡದೇಶವನ್ನು ಕರ್ನಾಟಕ ಎಂದು ಉಲ್ಲೇಖಿಸುತ್ತದೆ. ಕರ್ನಾಟಕ ಎಂಬ ಪದವನ್ನು ರಾಜರು ಮತ್ತು ಕ್ವಿಜನ್ಗಳನ್ನು ಉಲ್ಲೇಖಿಸಿ ಹಲವಾರು ಸ್ಥಳಗಳಲ್ಲಿ ಬಳಸಲಾಗಿದೆ. ಬಿಲ್ಹಣ ತನ್ನ ವಿಕ್ರಮಾಂಕದೇವಚರಿತದಲ್ಲಿ ವಿಕ್ರಮದಿತ್ಯನನ್ನು ಕರ್ನಾಟಕದ ಚಂದ್ರ ಎಂದು ಉಲ್ಲೇಖಿಸುತ್ತಾನೆ. ಚಾಲುಕ್ಯ ರಾಣಿಯನ್ನು ಕರ್ನಾಟಕ ರಾಜನ ಪ್ರಿಯತಮೆ ಎಂದು ಕರೆಯಲಾಗುತ್ತದೆ. ಹೊಯ್ಸಳರ ಶಾಸನಗಳು ಕರ್ನಾಟ ರಾಜವಂಶದ ಕಮಲಕ್ಕೆ ಸೂರ್ಯನಂತಹ ಶೀರ್ಷಿಕೆಗಳನ್ನು ಉಲ್ಲೇಖಿಸುತ್ತವೆ. ಶಾಸನಗಳು ವಿಜಯನಗರ ಅರಸರನ್ನು ಕನ್ನಡ ರಾಜ್ಯದ ಅಧಿಪತಿಗಳು ಮತ್ತು ಕರ್ನಾಟಕದ ರತ್ನ ಸಿಂಹಾಸನದ ಅಧಿಪತಿಗಳು ಎಂದು ಉಲ್ಲೇಖಿಸುತ್ತವೆ. ಕನ್ನಡದ ಮೊದಲ ಕೃತಿಯಾದ ನೃಪತುಂಗನ ಕವಿರಾಜಮಾರ್ಗವು ಭಾಷೆ ಮತ್ತು ಪ್ರದೇಶವನ್ನು ಉಲ್ಲೇಖಿಸಿ ಕನ್ನಡ ಪದವನ್ನು ಬಳಸುತ್ತದೆ. ಪಂಪನು ತನ್ನ ಆದಿಪುರಾಣದಲ್ಲಿ ಕನ್ನಡ ಸೇನೆಯನ್ನು ದೀರ್ಘವಾಗಿ ಚಿತ್ರಿಸಿದ ಸಂಸ್ಕೃತ ಸಂಯುಕ್ತಗಳಲ್ಲಿ ವಿವರಿಸಿದ್ದಾನೆ. ಆರಂಭಿಕ ಕನ್ನಡ ಛಂದಸ್ಸಿನ ನಾಗವರ್ಮನ ಛಂದೋಂಬುಧಿಯು ಕರ್ನಾಟಕವನ್ನು ಮಾತ್ರವಲ್ಲದೆ ವಿಶೇಷ ಕನ್ನಡ ಮೀಟರ್ಗಳ ವರ್ಗೀಕರಣವನ್ನು ಕರ್ನಾಟಕ ವಿಷಯ ಜಾತಿ ಎಂಬ ಶೀರ್ಷಿಕೆಯಡಿಯಲ್ಲಿ ಉಲ್ಲೇಖಿಸುತ್ತದೆ. ಹೀಗೆ ಕನ್ನಡ ಕವಿಗಳು ಹಲವಾರು ಸಂದರ್ಭಗಳಲ್ಲಿ ಕರ್ನಾಟಕವನ್ನು ಬಳಸಿದ್ದಾರೆ. ಮಹಾಭಾರತದ ಕಾಲದಿಂದಲೂ ಕರ್ನಾಟಕ ಎಂಬ ಪದ ಬಳಕೆಯಲ್ಲಿದೆ ಎಂಬುದು ಮೇಲಿನ ಸಮೀಕ್ಷೆಯಿಂದ ಸ್ಪಷ್ಟವಾಗಿದೆ. ಕರ್ನಾಟಕ ಎಂಬ ಪದದ ಮೂಲವು ಕನ್ನಡ ವಿದ್ವಾಂಸರಲ್ಲಿ ವಿವಾದದ ವಿಷಯವಾಯಿತು. ಹೇರಾಸ್ ಪ್ರಕಾರ ಕರ್ನಾಟಕದ ಜನರನ್ನು ಮೊಹೆಂಜೊದಾರೋ ಅವರ ಮುದ್ರೆಯ ಶಾಸನವೊಂದರಲ್ಲಿ ಭೂಮಿಯ ಪ್ರಾಚೀನ ಬುಡಕಟ್ಟುಗಳಲ್ಲಿ ಒಬ್ಬರು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಅವುಗಳನ್ನು ಉಲ್ಲೇಖಿಸಲು ಬಳಸುವ ಚಿಹ್ನೆಯು ಕಣ್ಣನ್ನು ಸೂಚಿಸುವ ಸಂಕೇತವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಅಧ್ಯಾಯ 2 ಮುಂದುವರಿಯುತ್ತದೆ.